ಇವತ್ತು ಬಹಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ ಕಬಿನಿ ಜಲಾಶಯದಲ್ಲಿ ನಾವು ಆರ್ ಎಸ್ಗೆ ಮಾಡಿದಾಗ ಬಾಗಿನ ಅರ್ಪಿಸಿದಾಗಲೇ ಇದನ್ನು ಅರ್ಪಿಸಬೇಕು ಅಂತ ಮಾಡಿದ್ದು ಸಮಯ ಸಿಗಲಿಲ್ಲ ಹಾಗಾಗಿ ಇವತ್ತು ಬಾಗಿನ

ಸ್ವಾಗತ ಮಾಡೋದು ಯಾರು ಇರ್ತಾರ ಅವ್ರಿಗೆ ಸ್ವಾಗತ ಹೆಸ್ರು ಹೇಳೋದು ಯಾರು ಇರ್ತಾರ ಅವ್ರ ಹೆಸ್ರು ಹೇಳೋದು ಬಹುಮಾನ ಎಲ್ಲಿ ಮಾಡ್ದೋ ಎಲ್ಲ ನೀವು ಅವ್ರು ಕೇಳಿದ್ರಿಂದ ಅವಮಾನ ಮಾಡಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು ಬೆಂಗಳೂರಲ್ಲಿ ಮಾತಾಡಿದಾರಂತೆ ಇಲ್ಲಿ ಬಂದಾಗ ಅವ್ರು ಕೇಳ್ದಂತ ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ದೀವಿ ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಅದರಿಂದ ಅವ್ರ ಹೆಸರು ಹೇಳಿದ್ರೆ ಅವಮಾನ ಹೆಂಗೆ ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಇದೆಯಲ್ಲ ಅಂತ ಯಾವ್ರ ಮಧ್ಯ ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆ ಕೂಡ ಭ್ರಮೆನಲ್ಲಿದ್ದಾರೆ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತದೆ ಅದ್ ಮಾಡಿರೋದು ರಾಜ್ಯ ಸರ್ಕಾರ ಇಪ್ಪತ್ತು ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ ಜಿಎಸ್ಟಿ ಮಾಡಿರೋದು ಆಫ್ ಇಂಡಿಯಾ ಜಿಎಸ್ಟಿ ಕೌನ್ಸಿಲ್ ಅಂತ ಇದೆ ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ ನಾವು ಹೆಂಗೆ ಇಟ್ಸ್ ಪಾರ್ಟ್ ವೇ ಸ್ಟೇಟ್ ಗೌರ್ಮೆಂಟ್ ಇಸ್ ರೆಸ್ಪಾನ್ಸಿಬಲ್ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ ನಮ್ದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ಸಾಧನ ಸಮಾವೇಶ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ನನಗೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ ಯಾವ್ದು ಸಾಧನಾ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ಮಾತಾಡಲಿ ಬನ್ನಿ ಶಕ್ತಿ ಎರಡು ವರ್ಷದ ಸಾಧನ ಸಭ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ ಇಲ್ಲಿ ವಿಜಯನಗರ ವಿಜಯನಗರ ವಿಜಯನಗರದಲ್ಲಿ ಮಾಡಿದ್ದೀವಿ ಸೊ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು ಅದರ ಅರ್ಥ ಏನು ಸಿ ಅವ್ರು ಹೇಳೋದು ಬರೀ ಸುಳ್ಳು ಬಿ ಜೆ ಪಿ ಅವ್ರು ಬರೀ ಸುಳ್ಳು ಹಾಗಾದರೆ ಗ್ಯಾರಂಟಿ ಯೋಜನೆಗಳ ಕಾಪಿ ಮಾಡಿದ್ರು ಅವರು ನಮ್ಮ ಸಾಧನೆಗಳು ಎರಡು ವರ್ಷದಿಂದ ಐವತ್ತು ಐ ಎರಡು ಕೋಟಿ ರೂಪಾಯಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ ಮತ್ತು ಈ ಇದು ಮೊದಲನೇ ವರ್ಷ ಅಲ್ಲ ಎರಡನೇ ವರ್ಷ ಆಗಿ ಮೂರನೇ ವರ್ಷ ಸರ್ ಈಗ ಬಯರಂಗ ಚರ್ಚೆಗೆ ಸಿದ್ಧರಾದ ನೀವೇ ನಿನ್ನೆ ಹೇಳಿದ್ರಿ ಅನೇಕ ಸಾರಿ ಕರೆದಿದ್ದೀನಿ ನಾನು ಬರ್ತಾರ ಅಂತ ಸರ್ ಅವರು ಬರ್ತಾರೆ ಬರ್ತಾರೆ ಅಂತ ವಿಶ್ವಾಸ ಇದ್ಯಾ ಸರ್ ಬರ್ತಾರೆ ಬಿಆರ್‌ಪಿ ಅವರು ತಾವು ಕರೆದಿ ಬರ್ತಾರ ಅಂತ ಸುಳ್ಳೇ ಹೇಳೋರು ಯಾವಳು ಬರ್ತಾರ ಬರಲ್ಲ ಕರೆ ಹೇಳೋರು ಬರಲ್ಲ ಥ್ಯಾಂಕ್ ರೆಡಿ ಇದೀವಿ